ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರ ಪ್ರತಿನಿಧಿಗಳಾಗಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಿ ಸೇರಿದ್ದೇವೆ. ದೇವರ ಧ್ವನಿ ಕೇಳುವ ಮಕ್ಕಳಾಗಿ ಈ ಚಿಂತನೆಯಲ್ಲಿ ನಾವು ಒಂದಾಗಿದ್ದೇವೆ. ಪ್ರಿಯರೇ, ನಾವು ಈ ಜಗತ್ತಿನಲ್ಲಿ ಕೆಲವು ಸಾರಿ ಏಕಾಗ್ರತೆಯಲ್ಲಿ ಹೋಗುವ, ಏಕಾಂಗಿತನದಲ್ಲಿ ಹೋಗುವಾಗ, ಅಥವಾ ತಬ್ಬಲಿಗಳಾಗಿ ಹೋಗುವಾಗ, ಅಥವಾ ಎಲ್ಲವನ್ನ ಕಳೆದುಕೊಳ್ಳುವಾಗ, ನಮ್ಮನ್ನು ಎಲ್ಲರೂ ತ್ಯಜಿಸುವಾಗ, ಜನ್ಮ ಕೊಟ್ಟ ಮಕ್ಕಳು, ಹೆಂಡತಿ ಎಲ್ಲರೂ ತ್ಯಜಿಸುವಾಗ ನಾವು ಅಲೆದಾಡ್ತೇವೆ, ಪರದಾಡ್ತೇವೆ. ಒಂದೊತ್ತು ಊಟ ಸಿಕ್ಕದೇ ಇರುವಾಗ ಕುಟುಂಬದಲ್ಲಿ ಹೆಂಡತಿಯೋ ಮಕ್ಕಳು ಯಾರೋ ಒಡ ಹುಟ್ಟಿದವರು ಅತ್ ಸೊಸೆಯೋ ಯಾರೋ ನಮಗೆ ಒಂದು ಊಟವನ್ನು ಕೊಡದೇ ಇರುವಾಗ, ಅಯ್ಯೋ ನನಗೆ ಊಟ ಕೊಡಲಿಲ್ಲವಲ್ಲ, ಅಯ್ಯೋ ನನಗೆ ಊಟ ಕೊಡಲಿಲ್ಲವಲ್ಲ, ಅಯ್ಯೋ ನನಗೆ ಏನು ಕೊಡಲಿಲ್ಲವಲ್ಲ ಎಂದು ಕುಳಿತು ಚಿಂತಿಸುವವರು ನಾವಾಗಿದ್ದೇವೆ. ಹಾಗೆ ನಮ್ಮ ಮಕ್ಕಳಿಗಾಗಲಿ ಅಥವಾ ಯಾವುದೇ ಒಂದು ವಿಷಯಕ್ಕಾಗಲಿ ನಮಗೆ ಹಣದ ಕೊರತೆಗಳು ಬರುವಾಗ ಅಲ್ಲಿಯೂ ಸಹ ನಾವು ಚಿಂತಿಸುತ್ತೇವೆ, ಅಯ್ಯೋ ನಾನು ಯಾರ ಬಳಿಗೆ ಹೋಗುವುದು, ಯಾರ ಬಳಿ ಕೇಳುವುದು ಎಂಬುದಾಗಿ. ಪ್ರಿಯರೇ, ನಾವು ಸ್ಮರಿಸಬೇಕು ಈ ಚಿಂತನೆಯಲ್ಲಿ, ನಾನು ಯಾರ ಬಳಿ ಹೋಗಬೇಕು? ಹೌದು, ನಾನು ಹಲವಾರು ಜನರ ಬಳಿ ಹೋಗಿ ಕೇಳುವಂತಹ ಸಂದರ್ಭಗಳಿದೆ. ಆದರೆ ನನ್ನ ಮುಂದೆ, ನಿನ್ನ ಮುಂದೆ ಕೇಳುವ ಮೊಟ್ಟ ಮೊದಲನೆಯ ವ್ಯಕ್ತಿ ಇದ್ದಾರೆ, ದೇವರು. ಆ ದೇವರು ಅವರೇ ನಿರಂತರವಾಗಿ ಸಹಾಯ ಮಾಡುವವರು. ಕೆಲವರಿಗೆ ಒಂದು ದಿನ ಕೊಡ್ತಾರೆ, ಎರಡು ದಿನ ಕೊಡ್ತಾರೆ, ಒಂದು ವರ್ಷ ಕೊಡ್ತಾರೆ, ಎರಡು ವರ್ಷ ಕೊಡ್ತಾರೆ, ಮತ್ತೆ ಕೊಟ್ಟಿದ್ದನ್ನು ಹೇಳಿ ತೋರಿಸಿ ಬಿಡ್ತಾರೆ, ಅಥವಾ ಹೀನೈಸ್ತಾರೆ, ಕೀಳಾಗಿ ಕಾಣುತ್ತಾರೆ. ಕೊಟ್ಟಿದ್ದನ್ನ ಹೇಳಿ ಹೇಳಿ ತೋರಿಸ್ತಾನೆ ಇರ್ತಾರೆ, ನಾನು ಮಾಡ್ಲಿಲ್ವಾ, ನಾನು ಕೊಡ್ಲಿಲ್ವಾ ಎಂಬುದಾಗಿ ಹೇಳ್ತಾ ಇರ್ತಾರೆ, ಮಾಡಿದ ಸಹಾಯವನ್ನು ಕುರಿತು ಹೇಳ್ತಾ ಇರ್ತಾರೆ. ಆದರೆ ಪ್ರಿಯರೇ, ದೇವರು ಎಂದಿಗೂ ತಾನು ಕೊಟ್ಟಿದ್ದನ್ನು ಹೇಳುವುದಿಲ್ಲ. ನಿರಂತರವಾಗಿ ಅವರು ಸಹಾಯ ಮಾಡ್ತಾ ಇರ್ತಾರೆ. ಮಾತ್ರ ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ನೋಡುತ್ತೇವೆ, ಜನ್ಮ ಕೊಟ್ಟ ತಂದೆ ಒಂದು ಕೋಳಿಯಂತೆ. ಇಂದು ನಾವು ತಂದೆಯಂದಿರಿಗಾಗಿ ನಾವು ಪ್ರಾರ್ಥಿಸಿದ್ದೇವೆ, ಪ್ರಾರ್ಥಿಸ್ತಾ ಇದ್ದೇವೆ. ಒಂದು ತಂದೆ ತನ್ನ ಕುಟುಂಬಕ್ಕೆ ಒಂದು ಕೋಳಿ ಇದ್ದ ಹಾಗೆ ಅವನು ತನ್ನ ಮಕ್ಕಳನ್ನ, ಪತ್ನಿಯನ್ನ, ಎತ್ತವರನ್ನ ತನ್ನ ಆ ಕೋಳಿ ತನ್ನ ಗರಿಗಳಲ್ಲಿ ತಕ್ಕೆಯಲ್ಲಿ ತನ್ನ ಮರಿಗಳನ್ನು ಒದಗಿಸಿಕೊಳ್ಳುವ ಹಾಗೆ ತನ್ನ ಕುಟುಂಬವನ್ನು ಒದಗಿಸಿಕೊಳ್ಳುತ್ತಾ, ಯಾವ ವಿಧವಾದ ಪ್ರಾಣಿಗಳು ಬಂದರೂ ಸಹ, ಪಕ್ಷಿಗಳು ಬಂದರೂ ಸಹ ತನ್ನ ಕುಟುಂಬವನ್ನು, ತನ್ನ ಪತ್ನಿ ಮಕ್ಕಳನ್ನು ಸಂರಕ್ಷಿಸುವುದಕ್ಕಾಗಿ ಅವನು ಕಣ್ಣಲ್ಲಿ ಕಣ್ಣಿಟ್ಟು ನಿದ್ರಿಸದೆ ಕಾಯುವುದನ್ನು ನಾವು ನೋಡುತ್ತೇವೆ ಪ್ರಿಯರೇ.
ಹೌದು ಪ್ರಿಯರೇ, ನಿನ್ನ ತಂದೆಯಾದವನು ನಿನಗೆ ಒಂದು ಕೋಳಿಯಂತೆ, ನಿನ್ನ ತಂದೆಯಾದವನು ನಿನಗೆ ಒಂದು ಮಡಿಲು, ನಿನ್ನ ತಂದೆಯಾದವನು ನಿನಗೆ ಕಿರೀಟ, ನಿನ್ನ ತಂದೆಯಾದವನು ನಿನಗೆ ಜ್ಞಾನ, ನಿನ್ನ ತಂದೆಯಾದವನು ನಿನಗೆ ವಿಶ್ವಾಸ, ನಿನಗೆ ತಂದೆಯಾದವನು ರಾಜ, ಮಹಾರಾಜ. ಹೌದು ನನ್ನ ಸಹೋದರನೇ ಸಹೋದರಿಯೇ, ಒಂದು ತಂದೆ ಇಲ್ಲದೆ ಕುಟುಂಬವಿಲ್ಲ, ಒಂದು ತಂದೆ ಇಲ್ಲದೆ ಜೀವನವಿಲ್ಲ, ಒಂದು ತಂದೆ ಇಲ್ಲದೆ ಹೆಂಡತಿ ಇಲ್ಲ, ಒಂದು ತಂದೆ ಇಲ್ಲದೆ ಮಕ್ಕಳಿಲ್ಲ, ಒಂದು ತಂದೆ ಇಲ್ಲದೆ ಏನೂ ಇಲ್ಲ. ಹೌದು ಪ್ರಿಯ ಸಹೋದರನೇ ಸಹೋದರಿಯೇ, ಚಿಂತಿಸು. ನಿನ್ನನ್ನು ರೆಕ್ಕೆಗಳಲ್ಲಿ ಕಾದು ಕುಳಿತುಕೊಳ್ಳುವ ನಿನ್ನ ತಂದೆ ಹಾಗೂ ನನ್ನ ತಂದೆ, ಈ ಲೋಕದಲ್ಲಿ ದೇವರು ಕೊಟ್ಟಂತಹ ತಂದೆ, ಆ ತಂದೆಯನ್ನು ನಾವು ನಿರಾಕರಿಸಿದ ಗಳಿಗೆಗಳು, ಅಥವಾ ಆ ತಂದೆಯನ್ನು ತಿರಸ್ಕರಿಸಿದ ಗಳಿಗೆಗಳು, ಆ ತಂದೆಯನ್ನು ಮೂದಲಿಸಿದ ಗಳಿಗೆಗಳು, ಆ ತಂದೆಯನ್ನು ಚೀತು ಎಂದು ಹೇಳಿದಂತಹ ಗಳಿಗೆಗಳು, ಯಾರೋ ಹೇಳಿದ ಮಾತುಗಳನ್ನು ಕೇಳಿ ತಂದೆಯನ್ನು ಬಹಿಷ್ಕರಿಸಿದಂತಹ ಗಳಿಗೆಗಳು, ನಿನ್ನ ಸ್ವಂತ ಗಂಡನನ್ನ ನೀನು ಚೀಮಾರಿ ಮಾಡಿದಂತಹ ಗಳಿಗೆಗಳು, ಅವನ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನು ಓಡಿಸಿದಂತಹ ಗಳಿಗೆಗಳು, ಅವನನ್ನು ತುಳಿದು ಮೆಟ್ಟಿ ನಿಲ್ಲಿದಂತಹ ಗಳಿಗೆಗಳನ್ನ ಮರೆತು ಬಿಡಬೇಡ ನನ್ನ ಮಗನೇ, ಓ ನನ್ನ ಸಹೋದರಿಯಾಗಿರುವ ಪತ್ನಿ. ನಿನ್ನನ್ನು ಕಾಯುವುದಕ್ಕಾಗಿ ದೇವರು ಒಂದು ಕೋಳಿಯಾಗೆ ನಿನ್ನ ಗಂಡನನ್ನ, ನಿನ್ನ ಎತ್ತ ತಂದೆಯನ್ನ ಕೊಟ್ಟಿದ್ದಾರೆ. ಸ್ಮರಿಸಿಕೊ. ಅದನ್ನೇ ಕೀರ್ತನೆಗಾರ ಎಂದು ಹೇಳುತ್ತಾನೆ ಅರವತ್ಮೂರನೇ ಅಧ್ಯಾಯ ಏಳನೇ ವಚನದಲ್ಲಿ, ನನಗೆ ನೀನು ನಿರಂತರ ಸಹಾಯಕ, ನಿನ್ನ ರೆಕ್ಕೆಗಳಲ್ಲಿ ನಾ ಸುಖೀ ಗಾಯಕ. ಒಂದು ಜನ್ಮ ಕೊಟ್ಟ ತಂದೆ ಹೌದು, ಆದರೆ ಅದಕ್ಕಿಂತ ಹೆಚ್ಚಾಗಿ ಆ ತಂದೆಯನ್ನು ಕೊಟ್ಟಂತ ಸರ್ವೇಶ್ವರ ಸ್ವಾಮಿ, ನಮಗೆ ಕೋಳಿಯಾಗಿ ನಮ್ಮನ್ನು ಕಾಯುವಂತಹ ತಂದೆಯನ್ನು ಕೊಟ್ಟಂತ ಸರ್ವೇಶ್ವರ ಸ್ವಾಮಿ ಇನ್ನಷ್ಟು ಮಹತ್ತರವಾದ ಪ್ರೀತಿಯನ್ನು ವ್ಯಕ್ತಪಡಿಸುವವನು. ನಮ್ಮೆಲ್ಲರನ್ನ ರೆಕ್ಕೆಗಳಡಿಯಲ್ಲಿ ಕುಳಿಸಿ ಸುಖದಿಂದಿರುವಂತೆ ನಮ್ಮನ್ನು ಆದರಿಸುವಂತಹ ತಂದೆಯಾದ ದೇವರ ಪ್ರೀತಿ. ಇದನ್ನೇ ಕೀರ್ತನೆಗಾರ ಹೇಳುತ್ತಾನೆ, ನಿರಂತರದ ಸಹಾಯಕ ನಿನಗೆ ದೇವರು ಮಾತ್ರವೇ, ಆತನ ರೆಕ್ಕೆಗಳಡಿಯಲ್ಲಿ ನೀ ಸುಖವಾಗಿರಬಹುದು. ನೋಡಿ, ಒಂದು ಕೋಳಿಯ ಆ ತಕ್ಕಿಯಲ್ಲಿ ಇದ್ದುಕೊಂಡರೆ ಎಷ್ಟು ಜನ ನೋಡಿ, ಕೆಲವು ಸಾರಿ ನೋಡಿ ಆರನ್ನ ಅಪ್ಪಿಕೊಂಡು ಮಲಗುವಾಗ, ತಂದೆಯನ್ನ ತಾಯಿಯನ್ನ ಅಪ್ಪಿಕೊಂಡು ಮಲಗುವಾಗ ಅದೆಷ್ಟು ಸುಖ ನೋಡಿ. ತಾಯಿಯ ಬಳಿ ನೀವು ಅಪ್ಪಿಕೊಂಡು ಮಲಗಿದ್ದೀರಿ, ಒಂದು ದಿನವಾದರೂ ತಂದೆಯ ಬಳಿ ನಾವು ಅಪ್ಪಿಕೊಂಡು ಮಲಗಿದ್ದೇವ? ಆ ತಂದೆಯ ಬಾಹುಗಳಲ್ಲಿ ಮಲಗಿದೀವಿ. ಆ ತಂದೆ ಎಷ್ಟು ಕಾದಿರಬಹುದು, ಅಯ್ಯೋ ನನ್ನ ಮಗ ನನ್ನ ಪಕ್ಕದಲ್ಲಿ ಬಂದು ಮಲಗ್ತಾನ, ಅಯ್ಯೋ ನನ್ನ ಮಗಳು ನನ್ನ ಪಕ್ಕದಲ್ಲಿ ಬಂದು ಮಲಗ್ತಾಳೆ ಎಂಬುದಾಗಿ ಎಷ್ಟು ಆಸೆಯಿಂದ ಒಂದು ತಂದೆ ತನ್ನ ಮಕ್ಕಳು ತನ್ನ ಬಾಹುಗಳಲ್ಲಿ ಅಪ್ಪಿಕೊಂಡು, ತನ್ನ ಬಾಹುಗಳಲ್ಲಿ ಅಪ್ಪಿಕೊಂಡು ನನ್ನ ಮಕ್ಕಳು ನನ್ನ ಬಳಿ ಮಲಗುತ್ತಾರ ಎಂಬುದಾಗಿ ಎಷ್ಟು ಜನ ತಂದೆಯಂದಿರು ಕಾದಿರಬಹುದು. ಯೋಚಿಸು ನನ್ನ ಸಹೋದರ ಸಹೋದರಿ.
ನಾವು ಅರಿಯಬೇಕು. ಬರೀ ವಚನಗಳನ್ನು ಆಲಿಸುವುದಲ್ಲ, ನಮ್ಮ ಜೀವಿತದಲ್ಲಿ ನಾವು ಅನುಭವಿಸಬೇಕು. ಆ ತಂದೆಯ ಪ್ರೀತಿ ದೇವರ ಪ್ರೀತಿ, ಆ ತಂದೆಯ ಪ್ರೀತಿ ದೇವರ ಕರುಣೆ, ಆ ತಂದೆಯ ಪ್ರೀತಿ ದೇವರ ಕೊಡುಗೆ, ಆ ತಂದೆಯ ಪ್ರೀತಿ ದೇವರ ಅನುಗ್ರಹ. ಅದಕ್ಕೆ ಹೇಳುವುದು ತಂದೆ ದೇವರ ನೋವು ಹೇಳಲಾರದ ನೋವು. ನಾವು ಪರಿವರ್ತನೆ ಹೊಂದುವುದಕ್ಕಾಗಿ, ಮನುಷ್ಯನಾಗಿರೋ ನಾವು ಪಾಪದಿಂದ ಬಿಡುಗಡೆ ಹೊಂದುವುದಕ್ಕಾಗಿ, ನರಕಾಗ್ನಿಗೆ ಹೋಗದಿರುವುದಕ್ಕಾಗಿ, ನಮ್ಮ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ ತಂದೆ ದೇವರು ತನ್ನ ಮಗನನ್ನೇ ನಮಗೆ ದಾರಿಯಾಗಿ ಕೊಟ್ಟರು. ಎಂತಹ ಪ್ರೀತಿ! ಇದುವೇ ತಂದೆಯ ಪ್ರೀತಿ. ಈ ಜಗತ್ತಿನಲ್ಲಿ ತಂದೆಯ ಪ್ರೀತಿಗಿಂತ ಶ್ರೇಷ್ಠವಾದ ಪ್ರೀತಿ ಯಾವುದೂ ಇಲ್ಲ ಪ್ರಿಯರೇ. ಒಂದು ತಾಯಿಯಾದವಳು ತನ್ನ ಮಗುವಿಗೆ ಒಂಬತ್ತು ತಿಂಗಳು ಮಾತ್ರ ಹೊತ್ತು ಜನ್ಮ ಕೊಡುತ್ತಾಳೆ. ತಂದೆಯಾದವನು ಸಾಯುವವರೆಗೂ ಮಕ್ಕಳನ್ನು ಮಾತ್ರವಲ್ಲ, ತಾಯಿಯನ್ನು ಸಹ ಒತ್ತು ನಡೆಯುತ್ತಾನೆ. ಹೀಗಿರುವಾಗ ಆ ಕೀರ್ತನೆಗಾರನ ನುಡಿಯೊಂದಿಗೆ ಆ ದೇವರನ್ನು ಅರಸುತ್ತಾ ನಾವು ಪ್ರೀತಿಸೋಣ. ಕೀರ್ತನೆ ಅರವತ್ಮೂರನೇ ಅಧ್ಯಾಯ ಏಳನೇ ವಾಕ್ಯ, ನನಗೆ ನೀನು ನಿರಂತರ ಸಹಾಯಕ, ನಿನ್ನ ರೆಕ್ಕೆಗಳಡಿ ನಾ ಸುಖಿ ಗಾಯಕ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ಮೂರನೇ ಅಧ್ಯಾಯ ವಾಕ್ಯ ಏಳು. ನನಗೆ ನೀನು ನಿರಂತರದ ಸಹಾಯಕ, ನಿನ್ನ ರೆಕ್ಕೆಗಳಡಿಯಲ್ಲಿ ನಾನು ಸುಖಿ ಗಾಯಕ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ಮೂರನೇ ಅಧ್ಯಾಯ ವಾಕ್ಯ ಏಳು. ನನಗೆ ನೀನು ನಿರಂತರ ಸಹಾಯಕ, ನಿನ್ನ ರೆಕ್ಕೆಗಳಲ್ಲಿ ನಾ ಸುಖಿ ಗಾಯಕ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು.
ಕೀರ್ತನೆ ಅರವತ್ಮೂರನೇ ಅಧ್ಯಾಯ ಏಳನೇ ವಾಕ್ಯ. ನನಗೆ ನೀನು ನಿರಂತರದ ಸಹಾಯಕ, ನಿನ್ನ ರೆಕ್ಕೆಗಳಡಿ ನಾ ಸುಖಿ ಗಾಯಕ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಸಲ್ಲಲಿ. ಕೀರ್ತನೆ ಅರವತ್ಮೂರನೇ ಅಧ್ಯಾಯ ಏಳನೇ ವಾಕ್ಯ. ನನಗೆ ನೀನು ನಿರಂತರ ಸಹಾಯಕ, ನಿನ್ನ ರೆಕ್ಕೆಗಳಡಿ ನಾನು ಸುಖಿ ಗಾಯಕ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮ್ಮ ಪಾದ ಚರಣಗಳಿಗೆ ಸ್ವಾಮಿ ನಮ್ಮೆಲ್ಲರನ್ನು ಸಮರ್ಪಿಸಿಕೊಳ್ಳುತ್ತೇವೆ ರಾಜ. ಪ್ರತಿದಿನದ ಈ ಚಿಂತನೆಗಳ ಮೂಲಕವಾಗಿ ನಿಮ್ಮನ್ನು ನಾವು ಕಂಡುಕೊಳ್ಳುವಂತೆ, ನಿಮ್ಮ ಸತ್ಯವನ್ನು ನಾವು ಗ್ರಹಿಸುವಂತೆ ಸ್ವಾಮಿ ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸುತ್ತಾ ಇದ್ದೀರಿ ರಾಜ. ಈ ಚಿಂತನೆಗಳ ಮೂಲಕವಾಗಿ ನಮ್ಮ ಜ್ಞಾನವನ್ನು ನೀವು ಹೆಚ್ಚಿಸುತ್ತಾ ಇದ್ದೀರಿ ರಾಜ. ಯೇಸುವೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಸ್ವಾಮಿ, ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಎಲ್ಲ ಮಕ್ಕಳ ಜೀವಿತವನ್ನ, ಕುಟುಂಬವನ್ನ, ಎತ್ತವರನ್ನ ಆಶೀರ್ವದಿಸಿರಿ ರಾಜ.
ಇವರೆಲ್ಲ ಅವಶ್ಯಕತೆಗಳನ್ನು ಪೂರೈಸಿರಿ ರಾಜ. ಇವರ ಬಾಳಿನಲ್ಲಿರುವಂತಹ ಎಲ್ಲ ಹೋರಾಟಗಳನ್ನು ನಿವಾರಿಸಿರಿ ರಾಜ. ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ, ಒಬ್ಬರನ್ನೊಬ್ಬರು ಕ್ಷಮಿಸುತ್ತಾ, ಒಬ್ಬರನ್ನೊಬ್ಬರು ಸಹಿಸುತ್ತಾ ದೀನತೆಯ ಸ್ವಾಮಿ ವಿಶ್ವಾಸದ ಹಾದಿಯಲ್ಲಿ ನಡೆಯುವಂತೆ ಮಾಡಿರಿ ರಾಜ. ಇವರು ಈ ದಿನದಲ್ಲಿ ಮಾಡುವ ಎಲ್ಲ ಕೆಲಸಗಳು ಸಫಲವಾಗಲಿ, ಪ್ರಯಾಣಗಳು ಆಶೀರ್ವಾದಕರವಾಗಲಿ, ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆಶೀರ್ವಾದ ಹೊಂದಲಿ, ಇವರಿಗೆ ಶಾಂತಿಯು ಲಭಿಸಲಿ, ಇವರ ಜೀವನವು ಉದ್ಧಾರವಾಗಲಿ ಎಂದು ಪಿತ ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೇನ್.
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 ಆಮೇನ್.